ಸಂಸತ್ತಾಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ದಲಿತ ಈ ಶರಣ ಸಾಹಿತ್ಯದಲ್ಲಿ ಹೇಳ್ತಾರೆ, ಯಾವ ಸಾಹಿತ್ಯವನ್ನು ನೋಡಿದ್ರು ಕೂಡ ನಾವು ಮಾನವೀಯ ಚಿಂತನೆಗಳನ್ನು ಹೊರತಾಗಿ ಚಿಂತನೆ ಮಾಡಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಸಾಹಿತ್ಯದಲ್ಲಿ ಮಾನವೀಯ ಚಿಂತನೆಗಳಿರ್ತವೆ. ಮಾನವ ಸಾಹಿತ್ಯ, ಮಾನವೀಯತೆ ಇಲ್ಲದ ಸಾಹಿತ್ಯನೇ ಇಲ್ಲ. ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಮಾನವೀಯತೆಯನ್ನು ಬಿಟ್ಟು ಯಾವ ಸಾಹಿತ್ಯವನ್ನು ನಾವು ವಿಚಾರ ಮಾಡೋಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಸಾಹಿತ್ಯ ಅಂದ್ರೆ ಮಾನವೀಯತೆ. ಸಾಹಿತ್ಯ ಯಾವಾಗ ಹುಟ್ಟು ಬಂದಿರುತ್ತಂದ್ರೆ ನಮ್ಮ ಸಮಾಜದಲ್ಲಿ ಆಗಿರುವಂಥ ಅಸಮಾನತೆ ಆಗಲಿ, ಮೂಢನಂಬಿಕೆಗಳಾಗಲಿ, ಅಥವಾ ಯಾವುದೇ ಒಂದು ಅನಿಷ್ಟ ಪದ್ಧತಿಯನ್ನ ಹೋಗಲಾಡಲಿಕ್ಕೆ ಸಾಹಿತ್ಯ ರಚನೆ ಆಗಿರುತ್ತೆ. ಮೂಲ ಉದ್ದೇಶ, ಸಾಹಿತ್ಯದ ಮೂಲ ಉದ್ದೇಶ.
ನಾವು ಮೊದಲ ಅಕ್ಕಮಹಾದೇವಿ ವಿಶ್ವವಿದ್ಯಾನಿಲಯದ ಬಿಜಾಪುರದ ಎಲ್ಲ ಏನ ಅಧಿಕಾರಿ ವರ್ಗ ಮತ್ತು ಏನು ಬಂದಿದ್ದಾರೆ, ದೂರದ ಬಿಜಾಪುರದಿಂದ ಕಾಗವಾಡ ಶರಣ ಸಾಹಿತ್ಯನ ಹೊತ್ಕೊಂಡು ಬಂದಿದ್ದಾರೆ. ನಿಜವಾಗಿ ಹೇಳ್ಬೇಕಂತಂದ್ರೆ ಲಕ್ಕಣ್ಣವ್ರ ಸರ್ ಅವರಿಗೆ, ಚಿಂತಾಮಣಿ ಸರ್ ಅವರಿಗೆ, ನಾಗರಾಜ್ ಸರ್ ಅವರಿಗೆ, ನೇತ್ರಿ ಸರ್ ಅವರಿಗೆ, ಎಲ್ಲರಿಗೂ ನಮ್ಮ ಮಹಾವಿದ್ಯಾಲಯದ ಆಡಳಿತ ಮಂಡಳಿ ಹಾಗೂ ನನ್ನ ಪರವಾಗಿ ಹಾಗೂ ಎಲ್ಲ ಸಿಬ್ಬಂದಿ ಪರವಾಗಿ ತುಂಬ ಹೃದಯದ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ವಿಶೇಷವಾಗಿ ಯಾಕಂತಂದ್ರೆ ಇದು ಅಂತರ್ವಿದ್ಯಾಲಯ ಮಹಾವಿದ್ಯಾನಿಲಯಗಳ ಸಂಬಂಧವನ್ನು ಬೆಸೆದಿದ್ದಾರೆ. ಇಲ್ಲಿ ಶರಣರು ನಡೆದಾಡಿದಂತಹ ಸ್ಥಳದಲ್ಲಿ ಶರಣ ಸಾಹಿತ್ಯವನ್ನು ತಂದಿದ್ದಾರೆ. ಆ ಶರಣ ಸಾಹಿತ್ಯವನ್ನ ನಮ್ಮ ಮಾನವೀಯ ಮೌಲ್ಯಗಳನ್ನ ಹೊತ್ಕೊಂಡು ಬಂದಿದ್ದಾರೆ. ಅದೆಲ್ಲ ನಮ್ಮ ವಿದ್ಯಾರ್ಥಿ ಬಳಗಕ್ಕೆ ಹಾಗೂ ನಮ್ಮ ಪ್ರಾಧ್ಯಾಪಕ ಬಳಗಕ್ಕೆ ಬಹಳಷ್ಟು ಉಪಯುಕ್ತಕಾರಿಯಾದಂಥ ಈ ವಿಚಾರ ಸಂಕಿರಣ ನಿಜವಾಗಿಯೂ ಬಹಳಷ್ಟು ಹೆಮ್ಮೆ ಅನಿಸ್ತದೆ. ನಮ್ಮ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಮತ್ತು ಕುಲಸಚಿವರು ಬಂದು ಬಹಳಷ್ಟು ಆಸೆ ಇತ್ತು. ಅವರಷ್ಟು ಬಂದಿದ್ರೆ ನಮ್ಗೆ ಇನ್ನಷ್ಟು ಖುಷಿ ಅನಿಸ್ತಿತ್ತು ಸರ್. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ತಾವು ಸಹ ನಮ್ಮ ಮಹಾವಿದ್ಯಾಲಯದಲ್ಲಿ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ನಾವು ಚೆನ್ನಾಗಿ ಯಶಸ್ವಿಯಾಗಿ ಮಾಡಿದ್ದೀವಿ ಅಂತ ತಾವು ನಮ್ಮ ಪರವಾಗಿ ತಾವು ಮೆಸೇಜನ್ನು ಮೂಡಿಸ್ತೀರಿ ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ.
ಇಲ್ಲಿ ಜನಸಾಮಾನ್ಯರಿಗೆ, ಅದರಲ್ಲಿ ವಿಶೇಷವಾಗಿ ನಿಸ್ವಾರ್ಥ ಮನೋಭಾವದಿಂದ, ನಿಷ್ಕಾಮ ಕ್ರಮದ ಪ್ರೇಮದಿಂದ, ನಿಷ್ಕಲ್ಮಶವಾದಂಥ ಮನುಷ್ಯನಿಂದ ಈ ಶರಣ ಸಾಹಿತ್ಯ ರಚನೆ ಆಗಿದೆ. ಈ ಶರಣ ಸಾಹಿತ್ಯದಲ್ಲಿ ಬುದ್ಧನಿಂದ ಹಿಡಿದು ಬಸವೇಶ್ವರ, ಗಾಂಧಿ, ಅಂಬೇಡ್ಕರ್ ಅವರಿಗೆ ಆ ಶರಣ ಸಾಹಿತ್ಯದ ಏನ ಪ್ರಭಾವ ಏನಿದೆ, ಆ ನಮ್ಮ ಭಾರತ ಗಣ ಸಂವಿಧಾನದಲ್ಲಿ ಅದು ಉಲ್ಲೇಖ ಆಗಿದೆ ಅಂತ ಹೇಳಿ ಈಗಾಗಲೇ ವಿದ್ವಾಂಸರು ಹೇಳಿದ್ದಾರೆ. ಯಾಕಂತಂದ್ರೆ ಮಾನವೀಯ ಮೌಲ್ಯಗಳನ್ನು, ಮಾನವೀಯತೆಯನ್ನ ಬೆಳೆಸೋದೇ ಸಾಹಿತ್ಯದ ಮುಖ್ಯ ಗುರಿಯಾಗಿರ್ತದೆ. ಆ ಮುಖ್ಯ ಗುರಿಯನ್ನು ಇಟ್ಕೊಂಡ ಆ ಶರಣ ಸಾಹಿತ್ಯ ನಾವು ಅವ್ರು ನೋಡಿಲ್ಲ ಅಂತ ಹೇಳಿದ್ರು ಸರ್. ಅವ್ರು ನೋಡಿಲ್ಲ ಆದಾಗ ಅವ್ರ ವಿಚಾರಗಳು ಏನಂತಂದ್ರೆ ನಮ್ಮ ಜೀವನವನ್ನ ಬದಲಿಸಲಿಕ್ಕೆ, ನಮ್ಮ ಪಥವನ್ನ ಯಶಸ್ಸಿನ ಕಡೆಗೆ ಒಯ್ಯಲಿಕ್ಕೆ, ನಮ್ಮ ಜೀವನವನ್ನ ಸುಧಾರಿಸಿಕೊಳ್ಳಲಿಕ್ಕೆ, ನಮ್ಮಲ್ಲಿರುವಂಥ ಓರೆ ಕೋರೆಗಳನ್ನ ತಿದ್ದಿಕೊಳ್ಳಲಿಕ್ಕೆ, ಅಂಕು ಡೊಕ್ಕುಗಳನ್ನ ತಿದ್ದಿಕೊಳ್ಳಲಿಕ್ಕೆ ಅದು ನಿಜವಾಗಿಯೂ ಮಾರ್ಗದರ್ಶಿ ಸೂತ್ರಗಳು, ಆ ವಚನಗಳು, ಸಾಹಿತ್ಯ ಎಲ್ಲ ಏನಿದೆ ಅಂತಂದ್ರೆ ನಮ್ಮ ಆ ಎಲ್ಲ ಪೂರ್ವಜರು, ಆ ಶರಣರು ರಚಿಸಿಕೊಟ್ಟಂತ ಕೊಡುಗೆ ಆಗಿದೆ. ಆ ಕೊಡುಗೆಯನ್ನ ಕಾಯ್ದುಕೊಂಡು ಹೋಗೋದು, ಮುಂದಿನ ಪೀಳಿಗೆ ಒಯ್ಯೋದು, ಸರ್ ಹೇಳಿದ ಹಾಗೆ ಈ ಲಿಖಿತ ರೂಪದಲ್ಲಿ ನಾವು ಇದನ್ನು ಮಾಡಿದಾಗ ಬಹಳಷ್ಟು ಯಶಸ್ವಿ ಆಗ್ತದೆ ಅಂತ ಹೇಳಿದ್ರು. ನಿಜವಾಗಿಯೂ ಅದು ಹೆಮ್ಮೆ ತರುವಂಥದ್ದು. ಮತ್ತು ಅಭಿಜಾತ ಕನ್ನಡ ಪತ್ರಿಕೆಯವರು ನಮ್ಮ ಅಂತ ಹೇಳಿರ್ತಾರೆ. ಅಂದ್ರೆ ಯಾವುದೇ ರೀತಿ ಪ್ರಾಣಿ ಹಿಂಸೆಯನ್ನು ಮಾಡೋದಿಲ್ಲ ಅಂತ ಹೇಳಿ ಬುದ್ಧ ಹೇಳ್ತಾನೆ. ಅದನ್ನೇ ಬಸವಣ್ಣವರು ಏನಂದ್ರೆ ಕೊಲ್ಲಬೇಡ, ಹಿಂಸಿಸಬೇಡ, ನೋಯಿಸಬೇಡ ಅನ್ನೋ ವಿಚಾರನ ಬಸವಣ್ಣವರು ಹೇಳ್ತಾರೆ. ಅದೇ ರೀತಿ ಸಂವಿಧಾನದಲ್ಲಿ ಸಹ ಈ ಪರ ಏನಂತಂದ್ರೆ ಹಿಂಸೆಯನ್ನು ಕೊಡೋದನ್ನ, ಸಮಾನತೆ ಕಾಪಾಡೋದನ್ನ, ಅಥವಾ ಏನಂತ ಅಂತಂದ್ರೆ ವಿಶೇಷವಾಗಿ ಎಲ್ಲ ಸರ್ವ ಜನರನ್ನ ನಾವೆಲ್ಲರೂ ಒಂದು ಸಮಾನರು ಎನ್ನುವಂತ ವಿಚಾರವನ್ನು ಏನು ಹೇಳ್ತದೆ, ನಿಜವಾಗಿ ಇದು ಈ ಶರಣ ಸಾಹಿತ್ಯದ ಪ್ರತಿಫಲನವಾಗಿ ಅಲ್ಲಿ ಬಂದಿದೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ. ವಿಶೇಷವಾಗಿ ಎಲ್ಲ ಈ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೆ, ವಿಶೇಷವಾಗಿ ನಮ್ಮ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾನಿಲಯದ ಎಲ್ಲ ಅಧಿಕಾರಿ ವರ್ಗಗಳಿಗೆ, ಪ್ರಾಧ್ಯಾಪಕರುಗಳಿಗೆ, ಕುಲಪತಿಗಳಿಗೆ, ಕುಲ ಸಚಿವರುಗಳಿಗೆ, ಮೌಲ್ಯಮಾಪನ ಕುಲ ಸಚಿವರುಗಳಿಗೆ ಮತ್ತು ಅನ್ನದಾನೇಶ್ವರ ಶರಣ ಸಾಹಿತ್ಯ ಮತ್ತು ಸಂಸ್ಕೃತಿ ಅಧ್ಯಯನ ಪೀಠದ ನಿರ್ದೇಶಕರಾದಂತಹ ನಮ್ಮ ಚಿಂತಾಮಣಿ ಸರ್ ಅವರಿಗೆ ಹಾಗೂ ವಿಶೇಷ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದಂಥ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು, ನಮಸ್ಕಾರಗಳನ್ನು ತಿಳಿಸುತ್ತಾ ನಾನು ಮಾತು.
ಒಂದು ಕ್ಷಣವನ್ನ, ಕಳೆದು ಹೋದ ಒಂದೇ ಒಂದು ಕ್ಷಣವನ್ನ ತಂದುಕೊಡುವಂತ ವ್ಯಕ್ತಿ ಜಗತ್ತಿನಲ್ಲಿ ಯಾರಾದರೂ ಇದ್ದಾರೆ? ಕೇಳಿಸ್ತದ? The single moment what we have lost, can anyone bring back in this whole world? ಕಳೆದು ಒಂದೇ ಒಂದು ಕ್ಷಣವನ್ನ ಈ ಜಗತ್ತಿನಲ್ಲಿ ತಿರುಗಿ ತಂದು ಕೊಡುವಂತಹ ವ್ಯಕ್ತಿ ಯಾರು ಸಾಧ್ಯ ಇದೆ? ಯಾರಿಂದ ಇದೆಯಾ? ಕೇಳಿಸ್ರಲ್ಲಿ ಯಾರು ತಿರುಗಿ ಕೊಡಕ್ಕೆ? ನಂದು 65 ವರ್ಷ ಹೋಗಿವೆ, ಒಂದು ವರ್ಷ ತಂದು ಕೊಡೋರ್ದಾರ ಇಲ್ಲ. ಒಂದು ಕ್ಷಣವನ್ನು ಈ ಜಗತ್ತಿನಲ್ಲಿ ಯಾರಿಂದಲೂ ತರಲಿಕ್ಕಾಗಲ್ಲ. ಅಂದಾಗ ಅದನ್ನು ಹೇಗೆ ಬಳಸಬೇಕು? ಒಂದೊಂದು ಕ್ಷಣವನ್ನ ಅದು ರತ್ನದಂತೆ ಅಲ್ಲ, ಅದು ಅಮೃತದಂತೆ ಬಳಸಬೇಕಾಗಿದೆ. ಈ ಮಾತನ್ನು ಹೇಳುವಾಗ ಇಲ್ಲಿ ನಮ್ಮ ಸಿದ್ದೇಶ್ವರಪ್ಪಗಳು ಶಿಷ್ಯರಿದ್ದಾರೆ, ಚಂದ್ರಶೇಖರ್ ಅವರಿದ್ದಾರೆ, ನಮ್ಮ ಎಸ್ ಪಾಟೀಲ್ ಸರ್ ಇದ್ದಾರೆ, ಎಲ್ಲರಿಗೂ ಗೊತ್ತಿದೆ ಎಷ್ಟು ಸಮಯಕ್ಕೆ ಅವರು ಬೆಲೆ ಕೊಡ್ತಿದ್ರು ಅಂದ್ರೆ ಒಂದು ಸೆಕೆಂಡ್ ಕೂಡ ತಡ ಮಾಡಿ ಹೋಗ್ತಿರ್ಲಿಲ್ಲ ಎಲ್ಲಿ. ಅದು ಅವರಿಂದ ಕಲಿಬೇಕು. ಗಾಂಧೀಜಿಯವರಿಗೆ ಒಮ್ಮೆ ಯಾರ ಕೇಳಿದ್ರು, ನಿಮ್ಮ ಬದುಕಿನ ಸಂದೇಶ ಏನು ಅಂತ ಅವ್ರ ಹುಟ್ಟಹಬ್ಬದ ದಿವಸ. ಆಯ್ತು ಹೇಳ್ತೀನಿ ಬರ್ರಿ ಅಂತ ವೇದಿಕೆ ಮೇಲೆ ಹೋಗಿ ಕೂತು ಚರಕ ತಗೊಂಡು ಒಂದು ಗಂಟೆ ಚರಕ ನೂತು ಇಳಿದು ಹೋಗಿಬಿಟ್ರು. ಇದೇ ನನ್ನ ಬದುಕಿನ ಸಂದೇಶ. ಅವ್ರು ಏನ್ ಮಾಡ್ತಿದ್ರು ಅದೇ ಸಂದೇಶ. ನಮ್ಮ ಬದುಕು ಒಂದು ಸಂದೇಶ ಆಗ್ಬೇಕು. Action speak louder than words. ಕೃತಿ ಮಾತಿಗಿಂತ ಕೃತಿ ಮೇಲು. ಅದಕ್ಕಾಗಿ ಈ ಒಂದು ಸುಂದರ ಸಮಾರಂಭದಲ್ಲಿ ನಾವೆಲ್ಲ ಸೇರಿವಿ. ಆಗಲೇ ಪ್ರಾಸ್ತಾವಿಕ ಅವರು ಬಹಳ ಚೆನ್ನಾಗಿ ಹೇಳಿದರು, ಮಾನವೀಯ ಮೌಲ್ಯಗಳು ಅಂತ. ಆ ಮಾನವೀಯ ಮೌಲ್ಯಗಳಲ್ಲಿ ಯಾವುದು ಆಗಲೇ ಅವರು ನಮ್ಮ ದಾಮಣ್ಣವರು ಇವರು ಸರ್ ಹೇಳಿದರು, Kagwad ಸರ್ ಅವರು ಕೂಡ ಹೇಳಿದರು, ಇಡೀ ಶರಣ ಸಾಹಿತ್ಯವೇ ಮಾನವೀಯ ಮೌಲ್ಯದಿಂದ ಕೂಡಿದ್ದದು. ಅದರಲ್ಲಿ ಮತ್ತೆ ಮಾನವೀಯ ಅಮಾನವೀಯ ಇಲ್ಲೇ ಇಲ್ಲ. ಅದರಲ್ಲಿ ಇಡೀ ಸಾಹಿತ್ಯ, ವಚನ ಸಾಹಿತ್ಯವೇ ಇರಲಿ, ದಾಸ ಸಾಹಿತ್ಯವೇ ಇರಲಿ, ಎಲ್ಲವೂ ಮಾನವೀಯ ಮೌಲ್ಯವನ್ನೇ ಹೇಳ್ತವೆ. ಏನದು ಮಾನವೀಯ ಮೌಲ್ಯ? ಆಗಲೇ ಅವ್ರು ಹೇಳಿದರು, ಮಾನವರನ್ನ ಗೌರವದಿಂದ ಕಾಣುವುದು, ಮಾನವರಲ್ಲಿ ಪ್ರೀತಿ ವಿಶ್ವಾಸ ನೀಡೋದು, ಜೀವರಾಶಿಗಳಲ್ಲಿ ನಾವು ದಯೆ ಅನ್ನು ತಾಳೋದು, ನಾವು ಬದುಕಬೇಕು. ಜೈನರಲ್ಲಿ ಒಂದು ಸಿದ್ಧಾಂತ ಇದೆ, ನಿಮ್ಗೆ ಗೊತ್ತಿರೋದು, ಜೀವೋ.
ಗುರುತಿಸಿಕೊಂಡಿರ್ತಕ್ಕಂಥದ್ದು ಇದು ಅಭಿಜಾತ ಕನ್ನಡ ಅನ್ನುವಂತಹ ದ್ವೈಮಾಸಿಕ ಪತ್ರಿಕೆ. ಇದಕ್ಕೆ ನಮಗೆ ಪುಟ್ಟಸ್ವಾಮಿ ಸರ್ ಅವರಾಗಿರ್ಬೋದು, ಪ್ರಧಾನ ಸಂಪಾದಕರಾಗಿರ್ತಕ್ಕಂಥ ಪ್ರೊಫೆಸರ್ SM Gangadharaiah sir ಅವರಿಗೂ ಮತ್ತು ಎಲ್ಲ ಪರಿಶೀಲಕ ತಂಡದವರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಬಯಸ್ತೀನಿ. ಮತ್ತು ಈ ಪುಸ್ತಕವನ್ನ ನಿನ್ನೆ ಇಡೀ ದಿನ ಬೆಂಗಳೂರಲ್ಲಿ ನಿಂತು ಕಳಿಸಿದಂಥವರು ನನ್ನ ಆತ್ಮೀಯ ಸಹೋದ್ಯೋಗಿ ಮಿತ್ರರಾಗಿರ್ತಕ್ಕಂಥ ಸದಾನಂದ ಮೋರೆ ಅವರು. ಅವರಿಗೆ ನಾನು ತುಂಬು ಹೃದಯದ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕು. ಅವರು ತುಂಬಾ ಪ್ರಯತ್ನ ಮಾಡಿ ಬೆಂಗಳೂರಿನಿಂದ ಇದನ್ನು ಇವತ್ತು ಬೆಳಗ್ಗೆ ಕಳಿಸಿದ್ರು. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಈ ಪುಸ್ತಕ ಅರಳೋದಕ್ಕೆ ಸಾಧ್ಯ ಆಗಿದೆ ಅಂತ ಹೇಳ್ತಾ ಪತ್ರಕರ್ತ ಮಿತ್ರರು.
ಆತ್ಮೀಯರೇ, ಇದುವರೆಗೆ ನಾವೆಲ್ಲ ಉದ್ಘಾಟನಾ ಸಮಾರಂಭದ ಮುಕ್ತಾಯದ ಹಂತಕ್ಕೆ ಬಂದಿದ್ದೇವೆ. ಈ ಉದ್ಘಾಟನಾ ಸಮಾರಂಭವನ್ನು ಅತ್ಯಂತ ಪ್ರೀತಿಯಿಂದ ಉದ್ಘಾಟಿಸಿ ಪಾವನ ಸಾನ್ನಿಧ್ಯವನ್ನು ನೀಡಿ ನಮಗೆಲ್ಲರಿಗೂ ಉಪಯುಕ್ತವಾಗಿರ್ತಕ್ಕಂತಹ ಶುಭ ಆಶೀರ್ವಾದ.